ಮಾಡಬೇಕು.
ಭವ್ಯ ಸಮಯದ ಗೊಂಬೆ.
ನೀವು ಮನೇಲಿ ತೋರಿಸ್ತಾ ಅಂತ ಸೆಂಟಿಮೆಂಟು ಗೇಮ್ಗೋಸ್ಕರನ.
ಎಷ್ಟೊಂದ್ ಕಡೆ ರೂಲ್ಸ್ ಬ್ರೇಕ್ ಮಾಡ್ತಾರೆ.
ಇಲ್ಲಿ ಬಂದು ನಿಂತ್ಕೊಳ್ಳೋ ಗೊತ್ತಾಗುತ್ತೆ ಅದು ರೂಲ್ ಬ್ರೇಕ್ ಅಂತ.
ನಾನ್ ನಿನ್ಗೆ ಹೇಳ್ ಕಳ್ಸಿರ್ಲಿಲ್ಲ, ನೀನ್ ತಿಂದೆ ಹಸಿ ಅಂತ.
ನೀವೆಲ್ಲ ಟೀಮ್ ಮಾಡ್ಕೊಂಡು ಆಮೇಲೆ ನನ್ನ ಒಬ್ಬಳ ಮೇಲೆ ಬ್ಲೇಮ್ ಮಾಡಿದ್ರೆ ನಾನು ಒಪ್ಕೊಳಕ್ ರೆಡಿ ಇಲ್ಲ. ನೀನ್ ಯಾಕ್
ಹಲೋ ಅಮಿತ್ ಅಡ್ಡಗೆ ಸ್ವಾಗತ. ಇಲ್ಲಿ ಬಿಗ್ ಬಾಸ್ ಪ್ರೋಮೋ ಒಂದು ಇವತ್ತು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬೆಳೆ ಬೆಳಿಗ್ಗೆ ಏನಪ್ಪ ಆಗಿದೆ ಅಂತಂದ್ರೆ, ಬಿಗ್ ಬಾಸ್ ಪ್ರೋಮೋ ಒನ್ ಅಲ್ಲಿ ಗೈಸ್ ಒಂದು ಸೆಲೆಬ್ರಿಟಿ ಮತ್ತೆ ನಾನ್ ಸೆಲೆಬ್ರಿಟಿಗಳ ನಡುವೆ ಒಂದು ಬಿಗ್ ಫೈಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಲೈಕ್ ಏನಪ್ಪಾ ಅಂತಂದ್ರೆ, ಈಗ ಮ- ಯಾರು ಜಗದೀಶ್, ಲಾಯರ್ ಜಗದೀಶ್ ಅವರು ಇದಾರೆ. ಇವ್ರು ಬಂದ್ಬಿಟ್ಟು ಓವರ್ ವಾಯ್ಸ್ ಇಟ್ಕೊಂಡು ಬಿಗ್ ಬಾಸ್ ಮನೆನ ಕಂಟ್ರೋಲ್ ಮಾಡ್ತಾ ಇದ್ರ ಅಂತಾನೆ ಹೇಳ್ಬೋದು. ಚೈತ್ರನು ಕೂಡ ತುಂಬಾ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಇವತ್ತೊಂದು ನಾಮಿನೇಷನ್ ಕಾವು ಜೋರಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಆ ಏ- ಏ- ಏನ್ ನಡೀತಿದೆ ಅಂತಂದ್ರೆ, ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಆ, ಮಾನಸ ಮತ್ತೆ ಮೋಕ್ಷಿತ್ ಅವರು ಚೈತ್ರ ಕುಂದಾಪುರ್ ಅವ್ರನ್ನ ನಾಮಿನೇಟ್ ಮಾಡ್ತಿದಾರೆ ಅಂತಾನೆ ಹೇಳ್ಬಹುದು. ಇಲ್ಲಿ ಚೈತ್ರ ಕುಂದಾಪುರ್ ಅವರು ಆ ವಾದನ ಮಾಡ್ತಿದ್ದಾರೆ, ನೀವೆಲ್ಲ ಹೇಳೋದನ್ನ ನಾನೆಲ್ಲ ಒಪ್ಕೊಳಕ್ಕೆಲ್ಲ ಆಗಲ್ಲ ಅನ್ಕೊಂಡು. ಮತ್ತೆ ಇಲ್ಲಿ ಶಶಿರ್ ಅವರು ಹಿಂದ್ಗಡೆ ಕಿರಿಸ್ತಾನೆ ಇದ್ದಾರೆ, ಚೈತ್ರ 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 ಅಂತ. ಚೈತ್ರ ಅವರು ತಲೆಗೆ ಹಾಕೊಳ್ತಿಲ್ಲ ಅಂತಾನೆ ಹೇಳ್ಬಹುದು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಆ ಯಾರು ನಮ್ಮ ಉಗ್ರ ಮಂಜು ಅವರು ಆ ಭವ್ಯಗೌಡ ಅವ್ರಿಗೆ ಕೇಳ್ತಿದ್ದಾರೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಸಿಂಪತಿಗೆ ಸಿಂಪತಿಗೋಸ್ಕರ ಆಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ ಅಂತಾನೆ ಹೇಳ್ಬಹುದು. ಇಲ್ಲಿ ವ- ಆ ಇವತ್ತು ಏನೋ ಒಂದು ನಾಮಿನೇಷನ್ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಆಲ್ರೆಡಿ ಸ್ವರ್ಗ ಮತ್ತೆ ನರಕ ಅಂತ ಒಂದೇನಿತ್ತು, ಸ್ವರ್ಗ ಮತ್ತೆ ನರಕ, ಸ್ವರ್ಗದಲ್ಲಿರೋರೆಲ್ಲ ಒಂದು ಒಗ್ಗಟ್ಟಿದ್ರು, ಜಗದೀಶ್ ಅವನೊಬ್ಬನ ಲಾಯರ್ ಜಗದೀಶ್ ಜಗದೀಶ್ ಅವ್ರನ್ನ ಬಿಟ್ಟು ಅಂತ ಹೇ- ಅಂತಾನೆ ಹೇಳ್ಬೋದಿತ್ತು. ಮತ್ತೆ ನರಕದಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿದ್ರು ಅಂತ ಹೇಳ್ಬೋದು. ಏನೇ ಚೆನ್ನಾಗಿದ್ರು ಕೂಡ ಒಂದು ನಾಮಿನೇಷನ್ ಬರುತ್ತಲ್ವಾ, ಆ ಟೈಮಲ್ಲಿ ಎಲ್ಲಾನು ಉಲ್ಟಾ
ನೀನ್ ಯಾಕ್ ತಗೊಂಡ್ ತಿಂದೆ? ನೀವು ಕಿರ್ಚ್ತಾ ಇದ್ರಿ, ನಾನು
ಪಲ್ಟಾ ಬಿಗ್ ಬಾಸ್ ಅವರು ಮಾಡೇ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ, ಈಗ ಇಲ್ಲಿ ಆ, ಸ್ವರ್ಗ ಮತ್ತೆ ನರಕ ಮಾಡ್ಬಿಟ್ಟು ಟಾಸ್ಕ್ ಗಳಿಗೆ ಏನಾದ್ರು ಆ ಆಟ ಆಡಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಎಲ್ರು ಕಮೆಂಟ್ ಹೇಗಪ್ಪ ಮಾಡ್ತಿದ್ರು ಅಂದ್ರೆ, ನರಕ ಸ್ವರ್ಗ ಬೇಕಾಗಿರ್ಲಿಲ್ಲ, ಬರೀ ಒಂದೇ ಒಂದೇ ಒಂದು ಆ, ಇದನ್ನ ಇಟ್ಕೊಂಡು ಬಿಗ್ ಬಾಸ್ ನಡೆಸಿದ್ರೆ ಚೆನ್ನಾಗಿರ್ತಿತ್ತು ಅಂತಾನೆ ಬರ್ತಾ ಇದೆ. ಬಟ್ ಇದೇನೋ ಸ್ವ- ನರಕ ಸ್ವರ್ಗ ಅನ್ಕೊಂಡು ಫ್ಲಾಪ್ ಆಗೋ ಚಾನ್ಸಸ್ ಏನಾದ್ರೂ ಇದೆಯಾ? ಕಮೆಂಟ್ ಮಾಡಿ ಗೈಸ್, ಓಕೆನಾ? ಓಕೆ, ಈ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕು ಅಂತ ನಿಮಗನ್ಸಿದ್ರೆ ಕಮೆಂಟ್ ಮಾಡಿ ಗೈಸ್. ಇದು ಆಗಿತ್ತು ಇವತ್ತಿನ ಒಂದು first promo update. Next promo ಒಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಹೊಸಬ್ರು, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much, bye bye.